ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಆತ್ಮೀಯರಿಗೆ ನನ್ನ ನಮಸ್ಕಾರಗಳು. ನಾನು ಈ ವೇದಾಂಗಗಳ ಬಗ್ಗೆ ತಿಳಿಸ್ಕೊಟ್ಟೆ, ವೇದಾಂಗಗಳ ಬಗ್ಗೆ ವಿಸ್ತಾರವಾಗಿ ಹೇಳಿದೆ. ವೇದಗಳ ಬಗ್ಗೆ ನಾನು ಮುಂದೆ ಅದನ್ನು ವಿಸ್ತಾರವಾಗಿ ಹೇಳ್ತೇನೆ. ಅದಕ್ಕೆ ಕಿರುಪರಿಚಯ ಮಾಡಿಕೊಟ್ಟಿದ್ದೇನೆ. ಈಗ ಆ 18 ವಿದ್ಯೆಗಳಲ್ಲಿ ನನ್ನ ದರ್ಶನಗಳ ಬಗ್ಗೆ ನಾನು ಹೇಳಬೇಕಾಗುತ್ತೆ. ದರ್ಶನಗಳಲ್ಲಿ ನಮಗೆ ಈ ಭಾರತೀಯ ದರ್ಶನ ತೆಗೆದುಕೊಂಡ್ರೆ ಒಂದು ಸಿಂಹಾವಲೋಕನ ಮಾಡಿದ್ರೆ 9 ದರ್ಶನಗಳನ್ನು ಕಾಣಿಸುತ್ತೆ ನಮಗೆ. ಅದರಲ್ಲಿ ಚಾರ್ವಾಕ ದರ್ಶನ, ಜೈನ ದರ್ಶನ, ಬೌದ್ಧ ದರ್ಶನ, ನ್ಯಾಯ ದರ್ಶನ, ವೈಶೇಷಿಕ ದರ್ಶನ, ಸಾಂಖ್ಯ ದರ್ಶನ, ಯೋಗ ದರ್ಶನ, ಮೀಮಾಂಸ ದರ್ಶನ, ವೇದಾಂತ ದರ್ಶನ ಅಂತ ಬರ್ತಕ್ಕಂಥದ್ದು. ನಾನು ನಿಮಗೆ ಈ ದರ್ಶನಗಳಲ್ಲಿ ನಾನೀಗ ನನ್ನ ಪರ್ಟಿಕ್ಯುಲರಾಗಿ ವೇದದ ಬಗ್ಗೆನೇ ಹೇಳೋದ್ರಿಂದ ನಾನು ನಿಮಗೆ ಚಾರ್ವಾಕ ಬೇಡ, ನಿಮಗೆ ಅದು ನಮ್ಮ ಸಂಸ್ಕೃತಿಗೆ ತಕ್ಕಂಥದ್ದಲ್ಲ. ಜೈನನೂ ಬೇಡ, ಬೌದ್ಧನೂ ಬೇಡ. ಈ ಮೂರು ದರ್ಶನಗಳನ್ನು ಬಿಟ್ಟು ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಮೀಮಾಂಸ ಮತ್ತು ವೇದಾಂತ ದರ್ಶನವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅದರಲ್ಲಿ ಮೊದಲನೇದಾಗಿ, ಯಾಕೆಂದರೆ ಚಾರ್ವಾಕರು ಅಂತಂದರೆ ಅದು ನಮಗೆ ನಾವಲ್ಲ, ಅದು ಚಾರ್ವಾಕರು ಅಂತಂದರೆ ಮನಸ್ಸೋ ಇಚ್ಛೆ ನಡೆಸ್ತಕ್ಕಂಥವ್ರು ಜೀವನವನ್ನು, ಅದು ನಾವಲ್ಲ, ಅದು ನಮಗೆ ಬೇಡ. ಮತ್ತು ಇನ್ನು ಜೈನರದ್ದು ನಮಗೆ ಬೇಡ, ಬೌದ್ಧರದ್ದು ನಮಗೆ ಬೇಡ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿರ್ತಕ್ಕಂಥದ್ದು ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಮೀಮಾಂಸಾ, ವೇದಾಂತ, ಇವುಗಳನ್ನು ನಿಮಗೆ ಒಂದು ಕಿರು ಪರಿಚಯಗಳನ್ನು ನಾನು ಮಾಡಿಕೊಡ್ತೀನಿ. ಅದರಲ್ಲಿ ನ್ಯಾಯದರ್ಶನ ಅಂತಂದರೆ ಏನು ಅಂದರೆ ಫಸ್ಟ್ ಹೇಳ್ತೀನಿ ನೋಡಿ. ನ್ಯಾಯದರ್ಶನದ ಪ್ರವರ್ತಕರು ನಮ್ಮ ಗೌತಮ ಮಹರ್ಷಿಗಳು ಆಗಿದ್ದಾರೆ. ನ್ಯಾಯ ಅಂತಕ್ಕಂಥದ್ದು ವಸ್ತುವಾದಿ ದರ್ಶನ ಅಂತ ಹೇಳ್ಬೋದು. ಅಂದರೆ ಇದನ್ನು ನಾವು ಯುಕ್ತಿಗಳ ಮೂಲಕ ಪ್ರತಿಪಾದನೆ ಮಾಡ್ಬೋದು. ನಮಗೆ ನ್ಯಾಯ, ನಾವು ನ್ಯಾಯವನ್ನು ತರ್ಕಬದ್ಧವಾಗಿ ಹೇಳಬೇಕು ಮಾಡಬೇಕು ಅಂತಂದರೆ ಅದಕ್ಕೊಂದು ರೀತಿಯ ಯುಕ್ತಿ ಬೇಕು, ಮತ್ತು ಅದಕ್ಕೆ ಸರಿಯಾಗಿ ಹೆಂಗೆ ತಿಳ್ಕೊಂಡಿರ್ಬೇಕು ಅಂದರೆ ಇದರದ್ದೊಂದು ಅನುಸಾರ ಏನು ಹೇಳ್ತಾರೆ ನ್ಯಾಯದರ್ಶನದಲ್ಲಿ ಅಂತಂದರೆ 4 ಪ್ರಮಾಣಗಳಿವೆ: ಪ್ರತ್ಯಕ್ಷ, ಅನುಮಾನ, ಉಪಮಾನ ಮತ್ತು ಶಬ್ದ ಅಂತ. ಈ 4 ಪ್ರಮಾಣಗಳು ಈ ನ್ಯಾಯದರ್ಶನದಲ್ಲಿ ಕಾಣಿಸುತ್ತೆ ನಮಗೆ. ನ್ಯಾಯದರ್ಶನದ ಅನುಸಾರವಾಗಿ ಏನು ಹೇಳ್ತಾರೆ ಅಂತಂದರೆ ನೋಡಿ, ಆತ್ಮ, ದೇಹ, ಇಂದ್ರಿಯ, ವಿಷಯ, ಬುದ್ಧಿ, ಮನಸ್ಸು, ಪ್ರವೃತ್ತಿ, ದೋಷ, ಫಲ, ದುಃಖ, ಇವುಗಳನ್ನು ಪ್ರಮೇಯ ಅಂತ ಕರೀತಾರೆ. ಈ ನ್ಯಾಯದರ್ಶನದಲ್ಲಿ ಏನು ಕರೀತಾರೆ ಅಂದರೆ ಇವುಗಳನ್ನೆಲ್ಲ ಆತ್ಮವನ್ನು, ದೇಹವನ್ನು, ಇಂದ್ರಿಯವನ್ನು, ವಿಷಯವನ್ನು, ಬುದ್ಧಿಯನ್ನು, ಮನಸ್ಸನ್ನು, ಪ್ರವೃತ್ತಿಯನ್ನು, ದೋಷವನ್ನು, ಫಲವನ್ನು, ದುಃಖ, ಇವುಗಳನ್ನೆಲ್ಲ ಪ್ರಮೇಯ ಅಂತ ಕರೀತಾರೆ.
ನ್ಯಾಯದ ಗುರಿ ಆತ್ಮವನ್ನು ಶರೀರ, ಇಂದ್ರಿಯಗಳು ಹಾಗೂ ಸಾಂಸಾರಿಕ ವಿಷಯಗಳ ಬಂಧನದಿಂದ ಮುಕ್ತಿಗೊಳಿಸ್ತಕ್ಕಂಥದ್ದು. ಅರ್ಥ ಮಾಡ್ಕೊಳ್ಳಿ. ನ್ಯಾಯದ ಗುರಿ ಏನಪ್ಪ ಅಂತಂದರೆ ಆತ್ಮವನ್ನು ಶರೀರ, ಇಂದ್ರಿಯಗಳು ಮತ್ತು ಸಾಂಸಾರಿಕ ವಿಷಯಗಳ ಬಂಧನದಿಂದ ಮುಕ್ತಿಗೊಳಿಸ್ತಕ್ಕಂಥದ್ದು. ಇಲ್ಲಿ ಆತ್ಮ ಅಂತಕ್ಕಂಥದ್ದು ಶರೀರ ಮತ್ತು ಮನಸ್ಸಿಗಿಂತ ಭಿನ್ನವಾದುದು. ಅರ್ಥ ಮಾಡ್ಕೊಳ್ಳಿ. ಆತ್ಮ ಅಂತಕ್ಕಂಥದ್ದು ಶರೀರ ಮತ್ತು ಮನಸ್ಸಿಗಿಂತ ಭಿನ್ನವಾದುದು. ಶರೀರದ ನಿರ್ಮಾಣ ಹೇಗಾಗುತ್ತೆ ಅಂದರೆ ಭೌತಿಕ ತತ್ವಗಳ ಸಮ್ಮಿಶ್ರಣದಿಂದ ಉಂಟಾಗುತ್ತೆ ಅಲ್ವಾ? ಶರೀರದ ನಿರ್ಮಾಣ ಆಗ್ತಕ್ಕಂಥದ್ದು ಭೌತಿಕ ತತ್ವಗಳ ಸಮ್ಮಿಶ್ರಣದಿಂದ ಉಂಟಾಗುತ್ತೆ. ಮನಸ್ಸು ಅಣುವಿನಂತೆ ತುಂಬ ಸೂಕ್ಷ್ಮವಾಗಿರ್ತಕ್ಕಂಥದ್ದು, ನಿತ್ಯವಾಗಿರ್ತಕ್ಕಂಥದ್ದು, ಅವಿಭಾಜ್ಯವಾಗಿರ್ತಕ್ಕಂಥದ್ದು. ಯಾವುದು? ಮನಸ್ಸು. ಮನಸ್ಸು ಆತ್ಮಕ್ಕೆ ಸುಖ ದುಃಖ ಮುಂತಾದ ಮಾನಸಿಕ ಗುಣಗಳ ಅನುಭವದ ನಿಮಿತ್ತ ಮಾತ್ರವಾಗಿರ್ತಕ್ಕಂಥದ್ದು. ನಿಮಿತ್ತ ಮಾತ್ರ ಅದು ಮನಸ್ಸು. ಆತ್ಮಕ್ಕೆ ಸುಖ ದುಃಖ ಮುಂತಾದ ಮಾನಸಿಕ ಗುಣಗಳ ಅನುಭವದ ನಿಮಿತ್ತ ಮಾತ್ರವಾಗಿರ್ತಕ್ಕಂಥದ್ದು ಮನಸ್ಸು. ಹಾಗಾಗಿ ಮನಸ್ಸನ್ನು ಅಂತರಿಂದ್ರಿಯ ಅಂತ ಕರಿತೇವೆ ನಾವು. ಮನಸ್ಸು ಅಂತರ್ ಇಂದ್ರಿಯ ಅಂತ ಹೇಳ್ತೇವೆ. ಯಾವಾಗ ಆತ್ಮಕ್ಕೆ ಇಂದ್ರಿಯಗಳ ಮೂಲಕ ಯಾವುದಾದರೂ ವಸ್ತುವಿನ ಸಂಬಂಧ ಉಂಟಾಗುತ್ತೋ ಅದರಲ್ಲಿ ಚೈತನ್ಯದ ಸಂಚಾರ ಉಂಟಾಗುತ್ತೆ. ಆತ್ಮ ಇಂದ್ರಿಯಗಳ ಮೂಲಕ ಯಾವುದಾದ್ರೂ ವಸ್ತುವಿನ ಸಂಬಂಧ ಉಂಟಾದರೆ ಆವಾಗ ಅಲ್ಲಿ ಚೈತನ್ಯ ಸಂಚಾರ ಆಗುತ್ತೆ. ಚೈತನ್ಯ ಅಂತಕ್ಕಂಥದ್ದು ಆತ್ಮದ ಯಾವುದೇ ನಿತ್ಯ ಗುಣ ಅಲ್ಲ, ಅದು ಆಗಂತುಕ ಗುಣ. ಯಾವಾಗ ಮನಸ್ಸು ಮತ್ತು ಇಂದ್ರಿಯಗಳ ಮೂಲಕ ಆತ್ಮ ಯಾವುದಾದರೂ ವಿಷಯಗಳಿಗೆ ಸಂಬಂಧಿಸೋದೋ ಆಗಲೇ ಆ ವಿಷಯದ ಚೈತನ್ಯ ಅಥವಾ ಜ್ಞಾನ ಆತ್ಮಕ್ಕೆ ಉಂಟಾಗುತ್ತೆ. ಅದು ಮುಕ್ತವಾದ ಮೇಲೆ ಆತ್ಮ ಈ ಸಂಪರ್ಕಗಳಿಂದ ಕಳಚಿಕೊಂಡು ಬಿಡತ್ತೆ, ಜ್ಞಾನವೂ ಲುಪ್ತವಾಗಿಬಿಡತ್ತೆ. ಮನಸ್ಸು ಪರಮಾಣುವಿನಂತೆ ಅತಿ ಸೂಕ್ಷ್ಮವಾಗಿರ್ತಕ್ಕಂಥದ್ದು, ಆದರೆ ಆತ್ಮ ಅಮರ ಮತ್ತು ನಿತ್ಯ. ಆತ್ಮವು ಸಂಸಾರದ ವಿಷಯಗಳಲ್ಲಿ ಆಸಕ್ತಿ ಅಥವಾ ಅನಾಸಕ್ತಿಯಿಂದ ಇರುತ್ತೆ. ಈ ವಿಷಯಗಳಿಂದ ಏನು ಅಂದರೆ ಈ ಒಂದು ಏನಂದರೆ ಈ ವಿಷಯಗಳಿಂದ ನಮಗೆ ಪ್ರೀತಿ ಇಲ್ಲವೇ ದ್ವೇಷ ಉಂಟು ಮಾಡುತ್ತೆ. ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಅಂದರೆ ಇದು ನ್ಯಾಯದರ್ಶನದಲ್ಲಿ ಬರ್ತಕ್ಕಂಥದ್ದು. ಈ ದರ್ಶನ ಈ ರೀತಿಯಾಗಿ ನ್ಯಾಯದರ್ಶನ, ಗೌತಮ ಮಹರ್ಷಿಗಳು ನ್ಯಾಯದರ್ಶನದಲ್ಲಿ ಈ ರೀತಿಯಾಗಿ ಹೇಳಿದ್ದಾರೆ. ಅಂದರೆ ಆತ್ಮ ಅಂತಕ್ಕಂಥದ್ದು ಅಮರ, ಅದು ಯಾವತ್ತೂ ಅದಕ್ಕೆ ಸಾವಿಲ್ಲ. ಆ ಆತ್ಮಕ್ಕೆ ಆತ್ಮವೇ ಸಾಂಸಾರಿಕ ವಿಷಯಗಳಲ್ಲಿ ಆಸಕ್ತಿ ಅಥವಾ ಅನಾಸಕ್ತಿಯಿಂದ ಇರತಕ್ಕಂಥದ್ದು. ಈ ವಿಷಯಗಳಿಂದ ಪ್ರೀತಿ ದ್ವೇಷ ಮಾಡುತ್ತೆ. ಕರ್ಮಗಳ ಪಾಪ ಪುಣ್ಯಗಳ ಫಲವನ್ನು ಇದೇ ಅನುಭವಿಸುತ್ತೆ. ಮಿಥ್ಯಾಜ್ಞಾನ, ರಾಗದ್ವೇಷ, ಮೋಹ ಇವುಗಳಿಂದ ಪ್ರೇರಿತವಾಗಿರ್ತಕ್ಕಂಥ ಆತ್ಮ ಒಳ್ಳೆಯ ಇಲ್ಲವೇ ಕೆಟ್ಟ ಕೆಲಸವನ್ನು ಮಾಡುತ್ತೆ ಅಂತ ಹೇಳ್ತಾರೆ. ಈ ದರ್ಶನ ವೇದಾಂತ ದರ್ಶನ ಥರ ಅಲ್ಲ, ಅದಕ್ಕೆ ಅರ್ಥ ಮಾಡ್ಕೊಳ್ಳಿ. ಇದೆಲ್ಲನೂ ನಮ್ಮ ಈ ವಿದ್ಯೆಗಳಲ್ಲಿ ಬರ್ತಕ್ಕಂಥದ್ದು. ಹಾಗಾಗಿ ಆತ್ಮ ಪಾಪಮಯ ಅಥವಾ ದುಃಖಗ್ರಸ್ತವಾಗ್ಬಿಡುತ್ತೆ. ಕೆಟ್ಟದ ಸಂಬಂಧ ಇದ್ದರೆ, ಮೋಹದಿಂದ ಪ್ರೇರಿತವಾಗಿದ್ದರೆ ಪಾಪಮಯ ಆಗತ್ತೆ, ದುಃಖಗ್ರಸ್ತ ಆಗುತ್ತೆ. ಒಳ್ಳೆಯದ್ರ ಜೊತೆ ಇದ್ದರೆ, ಒಳ್ಳೆಯ ಸಂಬಂಧ ಹೊಂದಿದ್ರೆ ಆಗ ಅದು ಸಂತೋಷವಾಗಿರುತ್ತೆ. ಹಾಗಾಗಿ ಆತ್ಮ ಜನ್ಮ ಮರಣದ ಚಕ್ರಗಳಲ್ಲಿ ಬೀಳಬೇಕಾಗತ್ತೆ ಅಷ್ಟೇ. ಯಾಕೆ ಹಂಗೆ ಬೀಳಬೇಕಾಗತ್ತೆ ಅಂದರೆ, ಒಳ್ಳೆಯದು ಸಂಪರ್ಕ ಇದ್ದಾಗ ಒಳ್ಳೆಯ ಜನ್ಮ ಆಗುತ್ತೆ, ಕೆಟ್ಟದ ಸಂಪರ್ಕ ಇದ್ದಾಗ ಕೆಟ್ಟ ಜನ್ಮ ಆಗ್ತಕ್ಕಂಥದ್ದು. ತತ್ವಜ್ಞಾನದ ಮೂಲಕ ಎಲ್ಲ ದುಃಖಗಳ ಕಡೆ ಆಗತ್ತೆ. ಯಾವಾಗ ವ್ಯಕ್ತಿಗೆ ತತ್ವಜ್ಞಾನ ಉಂಟ ಒಂದು ಕಡೆ ಅವನು ಹೋಗ್ತಾನೋ, ಮೋಕ್ಷ ಮಾರ್ಗದ ಕಡೆ ಅವನು ಹೋಗ್ತಾನೋ, ಆಗ ಇದೆಲ್ಲದಕ್ಕೂ ಒಂದು ಮುಕ್ತಿ ಸಿಗತ್ತೆ, ದುಃಖಗಳಿಗೆ ಮುಕ್ತಿ ಸಿಗತ್ತೆ. ಈ ಅವಸ್ಥೆಯನ್ನು ಅಪವರ್ಗ ಅಂತ ಕರಿತೇವೆ. ಈ ನ್ಯಾಯಶಾಸ್ತ್ರದಲ್ಲಿ ಇಂತಹ ಮುಕ್ತಿಯ ಒಂದು ಅವಸ್ಥೆ ಬರ್ತಕ್ಕಂಥದ್ದಕ್ಕೆ ಅಪವರ್ಗ ಅಂತ ಹೇಳ್ತೀವಿ. ಈ ಅವಸ್ಥೆ ಆನಂದಮಯವಾಗಿದ್ದು, ಆದರೆ ನೈಯಾಯಿಕರು ಇದನ್ನು ಒಪ್ಪೋದಿಲ್ಲ. ಈ ಮುಕ್ತಿಯ ಅವಸ್ಥೆ ಅಪವರ್ಗ ಅಂತ ಏನು ಹೇಳ್ತೀವಿ, ಇದು ಆನಂದಮಯವಾಗಿರ್ತಕ್ಕಂಥದ್ದು, ಎಟರ್ನಲ್ ಬ್ಲಿಸ್ ಅಂತ ಹೇಳ್ತೀವಲ್ಲ ಅದು. ಆದರೆ ಇದನ್ನು ನೈಯಾಯಿಕರು, ನ್ಯಾಯಶಾಸ್ತ್ರವನ್ನು, ನ್ಯಾಯದರ್ಶನವನ್ನು ಅನುಸರಿಸ್ತಕ್ಕಂಥವ್ರು ನೈಯಾಯಿಕರು, ಅವರು ಇದನ್ನು ಒಪ್ಪಲ್ಲ. ಮುಕ್ತರಾದ ಮೇಲೆ ಆತ್ಮವು ಚೈತನ್ಯಹೀನವಾಗುತ್ತೆ, ಆಗ ಸುಖ ಮತ್ತು ದುಃಖಗಳ ಅನುಭೂತಿಯೇ ಇರೋದಿಲ್ಲ ಅಂತಕ್ಕಂಥದ್ದು. ಇಲ್ಲಿ ವೇದಾಂತಕ್ಕೂ ಇಲ್ಲಿಗೂ ಬಹಳಷ್ಟು ವ್ಯತ್ಯಾಸ ಇದೆ. ನಾನು ನಿಮಗೆ ದರ್ಶನಗಳನ್ನು ದರ್ಶಿಸ್ತಾ ಹೋದರೆ ನಿಮಗೆ ಏನು ನ್ಯಾಯದರ್ಶನ, ಏನು ಮೀಮಾಂಸಾ ಅಂದರೆ ಏನು, ಪ್ರತಿಯೊಂದು ನಿಮಗೆ ಗೊತ್ತಾಗಬೇಕು. ಗೊತ್ತಿಲ್ಲ ಅಂತಂದರೆ ನಿಮಗೆ ಬರೀ ವೇದಾಂತಕ್ಕೆ ಹೊಟ್ಟೋದಾಗ ಈ ವಿಷಯಗಳು ನಿಮ್ಗೆ ಅಂದರೆ ಕನ್ಫ್ಯೂಷನ್ಸ್ ಮಧ್ಯೆ ಮಧ್ಯೆ ಯಾರ ಪ್ರಶ್ನೆ ಮಾಡಿದ್ರೆ ಗೊತ್ತಾಗಲ್ಲ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ನ್ಯಾಯದರ್ಶನದಲ್ಲಿ ಏನು ಹೇಳ್ತಾ ಇದ್ದಾರೆ ನೋಡಿ, ಇನ್ನೊಂದು ಸರ್ತಿ ಹೇಳ್ತೀನಿ. ದುಃಖದ ಆತ್ಮ ಪಾಪ ಅಥವಾ ಒಂದು ಏನು ಕೆಟ್ಟ ಒಂದು ರಾಗದ್ವೇಷದ ಮತ್ತು ಮೋಹದಿಂದ ಮಿಥ್ಯಾಜ್ಞಾನದಿಂದ ಪ್ರೇರಿತವಾದರೆ ಆತ್ಮ ಆವಾಗ ಅದು ದುಃಖ ಅಂದರೆ ದುಃಖಗ್ರಸ್ತವಾಗತ್ತೆ. ಪುಣ್ಯದ ಜೊತೆ ಇದ್ದರೆ ಪುಣ್ಯದ ಕೆಲಸ ಮಾಡಿ ಒಂದು ಪುಣ್ಯಗಳ ಫಲವನ್ನು ಅನುಭವಿಸುವಂಥ ಕೆಲಸ ಮಾಡ್ತಾಯಿದ್ರೆ ಅದು ಸಂಸರ್ಗದಲ್ಲಿದ್ದೇ ಆಗೋದು ಸುಖವಾಗಿರುತ್ತೆ. ಹಾಗಾಗಿ ಆತ್ಮ ಜನ್ಮ ಮರಣ ಚಕ್ರಗಳಲ್ಲಿ ಬೀಳಬೇಕಾಗತ್ತೆ. ನೀನು ಯಾವ್ಯಾವ ಥರ ನೀನು ಮಾಡ್ಕೊಳ್ತೀಯೋ ಆ ಥರ ಅದನ್ನು ಅಂತಹ ಜನ್ಮವನ್ನು ಅನುಭವಿಸ್ಬೇಕಾಗತ್ತೆ. ತತ್ವಜ್ಞಾನದ ಮೂಲಕ ಯಾರು ತತ್ವಜ್ಞಾನವನ್ನು ಪಡೆದುಕೊಳ್ಳೋಕೆ ಮೂಲಕ ಪಡ್ಕೋತಾರೋ ಅಂಥವ್ರಿಗೆ ಎಲ್ಲ ದುಃಖ ಕಡಿಮೆ ಆಗುತ್ತೆ. ಅಂದರೆ ಒಂದು ತೊಂದರೆ ದುಃಖ ಕಡೆ ಆಗೋಗುತ್ತೆ, ದುಃಖ ಮುಗ್ದೋಗ್ಬಿಡತ್ತೆ. ಆಗ ತತ್ವ ಜ್ಞಾನವನ್ನು ಪ್ರಾಪ್ತ ಮಾಡಿಕೊಂಡ ಮೇಲೆ ಅವ್ರಿಗೆ ಮುಕ್ತಿ ಸಿಗುತ್ತೆ. ಈ ಅವಸ್ಥೆಯನ್ನು ಈ ದರ್ಶನದಲ್ಲಿ ಅಪವರ್ಗ ಅಂತ ಕರಿತೇವೆ. ಈ ಅವಸ್ಥೆ ಆನಂದಮಯವಾಗಿರ್ತಕ್ಕಂಥದ್ದು. ಆದರೆ ಹೌದ್ ತಾನೆ, ನಾನು ಯಾವಾಗಲೇ ಹೇಳಿದೆ, ಒಂದು ಅಮಿತವಾಗಿರ್ತಕ್ಕಂತಹ ಪರಮಾನಂದದ ಒಂದು ಸ್ಥಿತಿ ಯಾವುದು, ಏನು ಮುಕ್ತ, ಆತ್ಮಮುಕ್ತವಾಗ್ತಕ್ಕಂಥದ್ದು. ಆದರೆ ಈ ಅವಸ್ಥೆ ಆನಂದಮಯವಾದದ್ದಾದರೆ ನೈಯಾಯಿಕರು ಇದನ್ನು ಒಪ್ಪೋದಿಲ್ಲ. ಒಬ್ಬ ವ್ಯಕ್ತಿ ಮುಕ್ತರಾದರು ಅಂತಂದರೆ ಆತ್ಮ ಚೈತನ್ಯಹೀನವಾಗ್ಬಿಡತ್ತೆ. ಆಗ ಅದಕ್ಕೆ ಸುಖ ಮತ್ತು ದುಃಖಗಳ ಅನುಭೂತಿಯೇ ಉಂಟಾಗೋದಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾರೆ. ನೈಯಾಯಿಕರು ಈಶ್ವರನ ಅಸ್ತಿತ್ವವನ್ನು ಅನೇಕ ಯುಕ್ತಿಗಳಿಂದ ಮಂಡಿಸ್ತಾರೆ. ಅಂದರೆ ಈಶ್ವರ ವಿಶ್ವದ ಸೃಜಕ, ಪೋಷಕ, ಸಂಹಾರಕ, ಪ್ರವರ್ತಕ ಆಗಿರ್ತಾನೆ. ಈಶ್ವರ ವಿಶ್ವದ ನಿರ್ಮಾಣವನ್ನು ಶೂನ್ಯದಿಂದ ಪ್ರಾರಂಭಿಸಲಿಲ್ಲ, ಬದಲಾಗಿ ಪರಮಾಣು, ದಿಕ್ಕು, ಕಾಲ, ಆಕಾಶ, ಮನಸ್ಸು, ಆತ್ಮ ಅಂತ ಮುಂತಾದ ಉಪಾದಾನಗಳಿಂದ ಪ್ರಾರಂಭ ಮಾಡಿದ್ದಾನೆ. ನೋಡಿ, ಅರ್ಥ ಮಾಡ್ಕೊಳ್ಳಿ ಎಷ್ಟು ವ್ಯತ್ಯಾಸಗಳಿದೆ ಒಂದೊಂದು ದರ್ಶನದಲ್ಲಿ ಅಂತ ಅರ್ಥ ಮಾಡ್ಕೊಳ್ಳಿ. ನೈಯಾಯಿಕರು ಅಂದರೆ ನ್ಯಾಯ ದರ್ಶನದಲ್ಲಿ ಇದನ್ನು ಹಿಂಗೆ ಹೇಳಿರ್ತಕ್ಕಂಥದ್ದು, ನೀವು ಇದನ್ನು ತಿಳ್ಕೊಳ್ಬೇಕಾಗತ್ತೆ. ಸೊ ಈಶ್ವರ ಏನೋ ಸುಮ್ಮನೆ ಸುಮ್ಮನೆ ಒಂದೇ ಸಲ ಮಾಡಲಿಲ್ಲ ಪ್ರಪಂಚವನ್ನು. ಅವನು ವಿಶ್ವ ನಿರ್ಮಾಣವನ್ನು ಶೂನ್ಯದಿಂದ ಪ್ರಾರಂಭ ಮಾಡಲಿಲ್ಲ. ಬದಲಾಗಿ ಏನು ಮಾಡ್ದ? ಪರಮಾಣು, ದಿಕ್ಕು, ಕಾಲ, ಆಕಾಶ, ಮನಸ್ಸು, ಆತ್ಮ ಅಂತ ಉಪಾದಾನಗಳಿಂದ ಪ್ರಾರಂಭ ಮಾಡಿದ್ದಾನೆ. ಜೀವ ತನ್ನ ತನ್ನ ಪುಣ್ಯ ಹಾಗೂ ಪಾಪಕರ್ಮಗಳ ಅನುಸಾರವಾಗಿ, ಕರ್ಮಾನುಸಾರವಾಗಿ ಸುಖ ಅಥವಾ ದುಃಖವನ್ನು ಅನುಭವಿಸುತ್ತೆ. ಹಾಗಾಗಿ ವಿಶ್ವದ ಸೃಷ್ಟಿಯಾಗಿರ್ತಕ್ಕಂಥದ್ದು. ಈಶ್ವರನ ಅಸ್ತಿತ್ವವನ್ನು ಪ್ರಮಾಣಿಸೋದಕ್ಕೆ ಒಂದು ನಿದರ್ಶನ ಇದೆ ಅಂತ ಹೇಳ್ತಾರೆ. ಪರ್ವತ, ಸಮುದ್ರ, ಸೂರ್ಯ, ಚಂದ್ರ ಮುಂತಾದ ಯಾವ ವಸ್ತುವೇ ಆಗಲಿ ಎಲ್ಲವೂ ಪರಮಾಣುಗಳಿಂದ ಉಂಟಾಗಿದೆ. ಅರ್ಥ ಮಾಡ್ಕೊಳ್ಳಿ, ಎಲ್ಲ ಉಂಟಾಗಿರ್ತಕ್ಕಂಥದ್ದು ಪರಮಾಣುವಿನಿಂದ. ಆಟಮ್ ನಾವು ಆಟಮ್ ಅಂತ ಹೇಳ್ತೀವಲ್ಲ, ಅದರಿಂದ ಉಂಟಾಗಿದೆ. ಕಡೆಗೆ ಆ ಪದಾರ್ಥಗಳ ನಿರ್ಮಾಣವನ್ನು ಒಬ್ಬ ನಿರ್ಮಾತ ಅವನು ನಿರ್ಮಿಸಿದ್ದಾನೆ ಅಂತ ಖಂಡಿತವಾಗ್ಲೂ ಸತ್ಯ. ಆದರೆ ಮನುಷ್ಯನು ವಿಶ್ವವನ್ನು ಸೃಷ್ಟಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಮನುಷ್ಯನ ಬುದ್ಧಿಶಕ್ತಿ ಲಿಮಿಟೆಡ್, ಒಂದು ಸೀಮಿತವಾಗಿರ್ತಕ್ಕಂಥದ್ದು. ಅವನು ಪರಮಾಣುವಿನಂತಹ ಸೂಕ್ಷ್ಮ ಹಾಗೂ ಅದೃಶ್ಯ ವಸ್ತುಗಳ ಸಮ್ಮಿಶ್ರಣವನ್ನು ಮಾಡಲಿಕ್ಕೆ ಸಮರ್ಥನಾಗೋದಿಲ್ಲ, ಮಾಡೋಕ್ಕೆ ಅಸಮರ್ಥನಾಗ್ತಾನೆ, ನನಗೆ ಸಮರ್ಥತೆ ಇಲ್ಲ.
ಮನುಷ್ಯನಿಗೆ ಆ ಶಕ್ತಿ ಇಲ್ಲ. ಈ ವಿಶ್ವವನ್ನು ನಿರ್ಮಿಸಿದವರು ಖಂಡಿತವಾಗಿಯೂ ಒಂದು ಚೈತನ್ಯವಾಗಿರ್ತಕ್ಕಂತಹ ಆತ್ಮ. ಆದರೆ ಮನುಷ್ಯನಿಗೆ ಸಾಧ್ಯ ಇಲ್ಲ ಇದು. ಇದನ್ನು ನಿರ್ಮಿಸಿರ್ತಕ್ಕಂಥದ್ದು ಒಂದು ಚೈತನ್ಯವಾದ ಆತ್ಮ. ಅವನು ಸರ್ವಶಕ್ತಿವಂತನು, ಸರ್ವಜ್ಞನು, ಪ್ರಪಂಚದ ನೈತಿಕ ವ್ಯವಸ್ಥೆಯ ಸಂರಕ್ಷಕನೂ ಆಗಿದ್ದಾನೆ. ಯಾರು? ಆ ಚೈತನ್ಯ ಶಕ್ತಿ, ಚೈತನ್ಯ ಆತ್ಮ, ಅವನೇ ಈಶ್ವರ. ಈಶ್ವರ ಸಮಸ್ತ ಸೃಷ್ಟಿಯನ್ನು ತನ್ನ ಗುರಿ ಸಾಧನೆಗಾಗಿ ಮಾಡಲಿಲ್ಲ, ಅವನು ಬೇರೆ ಜೀವಿಗಳ ಕಲ್ಯಾಣಕ್ಕಾಗಿ ಸೃಷ್ಟಿ ಮಾಡ್ತಾನೆ. ಇದರ ಅರ್ಥ ಏನಪ್ಪ ಅಂತಂದರೆ, ವಿಶ್ವದಲ್ಲಿ ಕೇವಲ ಸುಖವಿದೆ, ದುಃಖ ಇಲ್ಲ ಅಂತ ಅರ್ಥ ಅಲ್ಲ. ಮನುಷ್ಯನಿಗೆ ಕೆಲಸ ಮಾಡ್ತಕ್ಕಂಥ ಸ್ವತಂತ್ರವಿದೆ. ಅವನು ತನ್ನ ಇಚ್ಛೆಯಂತೆ ಒಳ್ಳೆಯದನ್ನು ಮಾಡ್ತಾನೆ, ಕೆಟ್ಟದನ್ನು ಮಾಡ್ತಾ ಇರ್ತಾನೆ. ಅವನಿಗೇನು ಇಷ್ಟನೋ ಅದು ಮಾಡ್ತಾ ಇರ್ತಾನೆ. ಹಾಗಾಗಿ ಸುಖ ದುಃಖಗಳೆಲ್ಲದರಲ್ಲೂ ಕೂಡ ಅವನು ಭಾಗಿಯಾಗಿರ್ತಾನೆ. ಆದರೆ ಪರಮಾತ್ಮನ ದಯೆ ಹಾಗೂ ಅವನ ಮಾರ್ಗದರ್ಶನದಿಂದ ಮನುಷ್ಯ ತನ್ನ ಆತ್ಮ ಹಾಗೂ ವಿಶ್ವದ ತಾತ್ವಿಕ ಜ್ಞಾನವನ್ನು ಸಂಪಾದನೆ ಮಾಡಿಕೊಳ್ಬಹುದು. ಭಗವಂತನ ಒಂದು ಮಾರ್ಗದರ್ಶನದಿಂದ, ಅವನ ಒಂದು ದಯೆಯಿಂದ ಮನುಷ್ಯನಾಗಿರ್ತಕ್ಕಂಥವನು ಏನು ಮಾಡಬಹುದು? ವಿಶ್ವದ ತಾತ್ವಿಕ ಜ್ಞಾನವನ್ನು, ಏನು ಪರಮಸತ್ಯ ಇದೆ ಅದನ್ನು ಸಂಪಾದನೆ ಮಾಡಿಕೊಳ್ಬಹುದು ಮತ್ತು ತನ್ನ ದುಃಖಗಳಿಂದ ಅವನು ಮುಕ್ತಿಯಾಗಲೂಬಹುದು. ಇದು ನ್ಯಾಯದರ್ಶನದಲ್ಲಿ ಹೇಳಿರ್ತಕ್ಕಂತಹ ವಿಷಯವಾಗಿದೆ. ನೋಡಿ, ಯಾವ್ಯಾವ ರೀತಿ ಪ್ರತಿಪಾದನೆ ಮಾಡಿದ್ದಾರೆ ಆತ್ಮ ಪರಮಾತ್ಮನನ್ನು ಅಂತ ನಾವು ತಿಳಿದುಕೊಳ್ಬೇಕು. ವೇದಾಂತ ಅಲ್ಟಿಮೇಟ್. ಆದರೆ ಅದಕ್ಕೂ ಮುಂಚೆ ಯಾವ್ಯಾವ ದರ್ಶನಗಳಿದ್ವು ನಮ್ಮ ಹಿಂದೂ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ನಾನು ಆಗಲೇ ಹೇಳ್ದಂಗೆ ಚಾರ್ವಾಕ, ಜೈನ, ಬೌದ್ಧ ನಾನು ಇಲ್ಲಿ ಹೇಳಲಿಕ್ಕೆ ಹೋಗ್ತಾ ಇಲ್ಲ. ಕೇವಲ ಕೇವಲ ನಮ್ಮ ಒಂದು ಚೌಕಟ್ಟಿನಲ್ಲಿ ಹಿಂದೂ ಇದರಲ್ಲಿರ್ತಕ್ಕಂಥದ್ದನ್ನು, ಅವರು ಹಿಂದೂನೇ, ಆದರೆ ನಾನು ಬರೀ ಕೇವಲ ಹಿಂದೂ ಒಂದು ವಿಷಯವನ್ನು ತೆಗೆದುಕೊಂಡು ಅವ್ರ ಮೂರು ಜನ ಆ ಮೂರು ಮಾರ್ಗಗಳನ್ನು ಬಿಟ್ಟು ಮುಂದಿನ ದರ್ಶನಗಳನ್ನು ಮಾತ್ರ ಹೇಳ್ತಾ ಇದ್ದೀನಿ. ಹೀಗೆ ನ್ಯಾಯದರ್ಶನ ಆಗತ್ತೆ. ಇನ್ನು ವೈಶೇಷಿಕ ದರ್ಶನ. ಏನು ವೈಶೇಷಿಕ ದರ್ಶನ ಅಂತಂದರೆ, ವೈಶೇಷಿಕ ದರ್ಶನದ ಪ್ರವರ್ತಕರು ಮಹರ್ಷಿ ಕಣಾದರು. ಅವರ ಮತ್ತೊಂದು ಹೆಸರೇ ಉಲೂಕ ಅಂತ. ಇವರ ಉದ್ದೇಶ ಏನಪ್ಪ? ಇದರ ಉದ್ದೇಶನೂ ಅಷ್ಟೇ, ಪ್ರಾಣಿಗಳು ಅಪವರ್ಗವನ್ನು ಪಡೆಯುವುದೇ ಆಗಿದೆ. ನಾನು ಆಗಲೇ ಹೇಳಿದೆ, ಅಪವರ್ಗ ಅಂತಂದರೆ ಏನು ಅಂತಂದರೆ ಅಂತ ಹೇಳಿದೆ. ಏನು ಮೋಕ್ಷ ಅಂತ ನಾವೇನು ಹೇಳ್ತೀವೋ ಅದನ್ನು ಇವರು ಅದು ಅಪವರ್ಗ ಅಂತ ಕರೀತಾರೆ. ಅದನ್ನು ಪಡೆಯೋದೇ ಅದರ ಉದ್ದೇಶ, ಪ್ರಾಣಿಯ ಉದ್ದೇಶ. ಇದು ಪ್ರಪಂಚದ ಎಲ್ಲ ವಸ್ತುಗಳನ್ನು ಒಟ್ಟು 7 ಪದಾರ್ಥಗಳಲ್ಲಿ ವಿಂಗಡಿಸುತ್ತೆ. ಯಾವ ಥರ? ದ್ರವ್ಯ, ಗುಣ, ಕರ್ಮ, ಸಾಮಾನ್ಯ, ವಿಶೇಷ ಮತ್ತು ಸಮವಾಯ ಹಾಗೂ ಅಭಾವ ಅಂತ.
ಈ ರೀತಿಯಾಗಿ ವಿಂಗಡಿಸಿದೆ ವೈಶೇಷಿಕ ದರ್ಶನದಲ್ಲಿ. ದ್ರವ್ಯ ಗುಣಗಳ ಹಾಗೂ ಕರ್ಮಗಳ ಆಶ್ರಯವಾಗಿದೆ, ಹೌದಲ್ವಾ? ಹಾಗೂ ಅವುಗಳಿಗಿಂತ ಭಿನ್ನವಾಗಿದೆ. ನೋಡಿ, ದ್ರವ್ಯ ಕ್ಷಿತಿ, ಜಲ, ಪಾವಕ, ವಾಯು, ಆಕಾಶ ಅಂದರೆ ಪಂಚಭೂತಗಳು, ಮತ್ತು ಕಾಲ, ದಿಕ್ಕು, ಆತ್ಮ ಮತ್ತು ಮನಸ್ಸು ಅಂತಕ್ಕಂಥ 9 ವಿಭಾಗವಾಗಿದೆ ದ್ರವ್ಯ. ಒಂದು ದ್ರವ್ಯಕ್ಕೆ ಪಂಚಭೂತಗಳು, ಕಾಲ, ದಿಕ್ಕು, ಆತ್ಮ ಮತ್ತು ಮನಸ್ಸು ಅಂತಕ್ಕಂಥ 9 ವಿಭಾಗ ಇದೆ. ಕ್ಷಿತಿ, ಜಲ, ಅಗ್ನಿ, ವಾಯು, ಆಕಾಶ ಅಂತಕ್ಕಂಥದ್ದು ಭೌತಿಕ ದ್ರವ್ಯಗಳು ಅಂತ ಕರೆಯಲ್ಪಡುತ್ತೆ ಈ ಶಾಸ್ತ್ರದಲ್ಲಿ. ವೈಶೇಷಿಕ ದರ್ಶನದವ್ರು ಹೇಳೋದು ಏನು, ಈ ಪಂಚಭೂತಗಳಿದೆಯಲ್ಲ ಅವು ಭೌತಿಕ ದ್ರವ್ಯಗಳು ಅಂತ ಹೇಳಿದ್ರೆ ಇವು ನಾಶ ಆಗೋದಿಲ್ಲ, ಪರಮಾಣುವಿನ ಸೃಷ್ಟಿಯಾಗುವುದಿಲ್ಲ, ಅವು ಶಾಶ್ವತವಾಗಿರ್ತಕ್ಕಂಥದ್ದು. ಈ ಪಂಚಭೂತಗಳೇನಿದೆ ಅವು ಶಾಶ್ವತವಾಗಿರ್ತಕ್ಕಂಥದ್ದು. ಆಕಾಶ, ದಿಕ್ಕು, ಕಾಲ ಅಪ್ರತ್ಯಕ್ಷವಾಗಿರ್ತಕ್ಕಂತಹ ದ್ರವ್ಯಗಳು, ಇವು ಒಂದೊಂದೇ ಇರೋದು. ಮನಸ್ಸು ಅಂತರಿಂದ್ರಿಯ, ಅದು ಒಳಗಡೆ ಇರ್ತಕ್ಕಂತಹ ಇಂದ್ರಿಯ. ಇದು ಬುದ್ಧಿ, ಭಾವನೆ ಮತ್ತು ಸಂಕಲ್ಪದಂತಹ ಮಾನಸಿಕ ಕ್ರಿಯೆಗಳಿಗೆ ಸಹಾಯವಾಗಿರುತ್ತೆ. ಈ ಮನಸ್ಸೇನು ಅಂದರೆ ಬುದ್ಧಿ, ಭಾವನೆ ಮತ್ತು ಸಂಕಲ್ಪದಂತಹ ಮಾನಸಿಕ ಕ್ರಿಯೆಗಳಿಗೆ ಇದು ಸಹಾಯಕವಾಗಿರುತ್ತೆ ಮನಸ್ಸು. ಆತ್ಮ ಶಾಶ್ವತವಾಗಿರ್ತಕ್ಕಂಥದ್ದು ಮತ್ತು ಸರ್ವವ್ಯಾಪಿಯಾಗಿರ್ತಕ್ಕಂತಹ ದ್ರವ್ಯವಾಗಿದೆ ಆತ್ಮ. ಇದು ಚೈತನ್ಯದ ಎಲ್ಲ ಅವಸ್ಥೆಗಳಿಗೂ ಆಶ್ರಯವಾಗಿದೆ. ಮನುಷ್ಯನ ಮನಸ್ಸಿನ ಮೂಲಕ ತನ್ನ ಆತ್ಮದ ಅನುಭವ ಉಂಟಾಗುತ್ತೆ. ವಿಶ್ವದ ಸೃಷ್ಟಿಕರ್ತನ ರೂಪದಲ್ಲಿ ಈಶ್ವರನನ್ನು ಅನುಮಾನದಿಂದ ರೂಪಿಸಲಾಗ್ತಾ ಇದೆ. ಈ ಇದರಲ್ಲಿ ಅರ್ಥ ಮಾಡಿಕೊಳ್ಳಿ, ವೈಶೇಷಿಕ ದರ್ಶನದಲ್ಲಿ ಈ ರೀತಿಯಾಗಿ ರೂಪಿಸಲಾಗುತ್ತೆ. ಯಾಕೆಂದರೆ ಆತ್ಮ, ಮನುಷ್ಯ ತನ್ನ ಮನಸ್ಸಿನ ಮೂಲಕ ತನ್ನ ಆತ್ಮವನ್ನು ಅನುಭವಿಸ್ತಾನೆ ಅಂತಕ್ಕಂಥದ್ದು. ಈ ವಿಶ್ವವನ್ನು ಸೃಷ್ಟಿ ಮಾಡಿರ್ತಾನಲ್ಲ ಆ ಈಶ್ವರನನ್ನೇ ಅನುಮಾನದಿಂದ ಇಲ್ಲಿ ರೂಪಿಸಲಾಗಿದೆ. ಇನ್ನು ದ್ರವ್ಯಗಳಲ್ಲಿ ಉಂಟಾಗ್ತಕ್ಕಂಥದ್ದನ್ನು ಗುಣ ಅಂತ ಕರೀತಾರೆ. ಅದರಲ್ಲಿ 24 ಗುಣಗಳಿವೆ, ಗೊತ್ತಿದೆ ನಿಮಗೆಲ್ಲನೂ. ಏನು? ರೂಪ, ರಸ, ಗಂಧ, ಸ್ಪರ್ಶ, ಶಬ್ದ, ಸಂಖ್ಯಾ, ಪರಿಮಾಣ, ಪೃಥಕತ್ವ, ಸಂಯೋಗ, ವಿಭಾಗ, ಪರತ್ವ, ಅಪರತ್ವ, ದ್ರವತ್ವ, ಸ್ನೇಹ, ಬುದ್ಧಿ, ಸುಖ, ದುಃಖ, ಇಚ್ಛೆ, ದ್ವೇಷ, ಪ್ರಯತ್ನ, ಗುರುತ್ವ, ಸಂಸ್ಕಾರ, ಧರ್ಮ, ಅಧರ್ಮ. ಇದಿಷ್ಟು ಏನು ದ್ರವ್ಯಗಳ ಒಂದು ಗುಣಗಳು. ಕರ್ಮ ಅಂತಕ್ಕಂಥದ್ದು ಗತ್ಯಾತ್ಮಕವಾಗಿರ್ತಕ್ಕಂಥದ್ದು. 5 ಪ್ರಕಾರವಾಗಿರ್ತಕ್ಕಂಥ ಕರ್ಮಗಳಿದೆ. ಯಾವುದೋ? ಉತ್ಕ್ಷೇಪಣ, ಅಪಕ್ಷೇಪಣ, ಅಕುಂಚನ, ಪ್ರಸಾರಣ, ಗಮನ. 5 ರೀತಿಯ ಪಂಚಕರ್ಮಗಳಿವೆ. ಯಾವುದೇ ವರ್ಗದ ಸಾಧಾರಣ ಧರ್ಮವನ್ನು ಸಾಮಾನ್ಯ ಧರ್ಮ, ಸಾಮಾನ್ಯ ಅಂತ ಕರೀತಾರೆ. ಯಾವುದೇ ವರ್ಗದ ಸಾಧಾರಣ ಧರ್ಮವನ್ನು ಸಾಮಾನ್ಯ ಅಂತ ಹೇಳ್ತಾರೆ. ಪ್ರತ್ಯೇಕ ಪರಮಾಣುವಿಗೂ ತನ್ನದೇ ಆದ ವಿಶೇಷತೆ ಇರುತ್ತೆ, ಇದನ್ನೇ ವಿಶೇಷ ಅಂತ ಕರೆಯೋದು. ನೋಡಿ, ಪ್ರತ್ಯೇಕ ಪರಮಾಣುವಿಗೂ ಅದರದ್ದೇ ಆದ ವಿಶೇಷತೆ ಇರುತ್ತೆ, ಅದಕ್ಕೆ ಇದನ್ನು ವಿಶೇಷ ಅಂತ ಕರೀತಾರೆ. ವಿಶೇಷಗಳನ್ನು ಒಪ್ಪುವ ಕಾರಣ ಈ ದರ್ಶನವನ್ನು ವೈಶೇಷಿಕ ದರ್ಶನ ಅಂತ ಕರೀತಾರೆ. ಅಂದರೆ ಪರಮಾಣು ಏನು, ನಾನು ಆಗಲೇ ಪರಮಾಣು ಬಗ್ಗೆ ಹೇಳಿದೆ, ಪರಮಾಣು ಅಂತಂದರೆ ಏನು ಅಂತಕ್ಕಂಥದ್ದನ್ನು ಹೇಳಿದ್ನಲ್ಲ, ಆ ಏನು ವಸ್ತು, ಆ ಭಗವಂತ, ಅದರಲ್ಲಿ ಅದಕ್ಕೆ ತನ್ನದೇ ಆದ ವಿಶೇಷತೆ ಇರೋದ್ರಿಂದ ಇದನ್ನು ವೈಶೇಷಿಕ ದರ್ಶನ ಅಂತ ಕರೀತಾರೆ. ಸಮವಾಯ ಅಂತಂದರೆ ಸ್ಥಾಯಿಯಾದ ನಿತ್ಯ ಸಂಬಂಧವನ್ನು ಅದಕ್ಕೆ ಸಮವಾಯ ಅಂತಾರೆ. ಅವಯವಗಳೊಂದಿಗೆ, ಗುಣ ಕರ್ಮಗಳ ದ್ರವ್ಯಗಳೊಂದಿಗೆ, ಸಾಮಾನ್ಯದ ವ್ಯಕ್ತಿಗಳೊಂದಿಗೆ ಸಮವಾಯದ ಸಂಬಂಧವನ್ನು ಕಲ್ಪಿಸಲಾಗುತ್ತೆ. ಅಂದರೆ ಈಗ ನೋಡಿ, ವಸ್ತ್ರಗಳ ಸಂಬಂಧ ದಾರಗಳ ಜೊತೆ ಇರುತ್ತೆ, ದಾರಗಳಲ್ಲಿದೆ, ದಾರಗಳೇ ಇಲ್ಲದೆ ಹೋದರೆ ವಸ್ತ್ರಗಳು ಮಾಡೋಕ್ಕಾಗೋಲ್ಲ. ಇನ್ನು ಹಸಿರು ಬಣ್ಣ, ಮಧುರ ಸ್ವಾದ, ಸುಗಂಧ ಇವೆಲ್ಲ ನಿಮಗೆ ಗೊತ್ತು. ಅಂದರೆ colour, different colours, different tastes, different smells, ಇವೆಲ್ಲ ನಿಮಗೆ ಆ ಗುಣಗಳು ಗೊತ್ತಿರುತ್ತಲ್ಲ, ಆ ಗುಣಗಳು ದ್ರವ್ಯಗಳನ್ನು ಅವಲಂಬಿಸಿರುತ್ತವೆ. That is a speciality. ಆ ಸ್ಪೆಷಾಲಿಟಿ ಏನು ಹೇಳ್ತೀವಿ ಅದನ್ನೇ ವೈಶೇಷಿಕ, ವಿಶೇಷವಾಗಿರ್ತಕ್ಕಂಥದ್ದು ಅಂತ. ದ್ರವ್ಯವಿಲ್ಲದೆ ಗುಣ ಕರ್ಮಗಳು ಉಳಿಯೋದಿಲ್ಲ. ಈ ರೀತಿಯ ಸಂಬಂಧವನ್ನು, ನಿತ್ಯ ಸಂಬಂಧವನ್ನು ಸಮವಾಯ ಅಂತ ಕರೀತಾರೆ. ಇಲ್ಲದಿರೋದನ್ನು ಅಭಾವ ಅಂತ ಕರೀತಾರೆ. ಉದಾಹರಣೆಗೆ ಹುತ್ತದಲ್ಲಿ ಹಾವಿರ್ತಕ್ಕಂಥ ಜಾಗ, ಇಲ್ಲಿ ಹಾವಿಲ್ಲ ಅಂತಕ್ಕಂಥದ್ದು ಅಭಾವ. ಅಂದರೆ ಆಯಾ ಸ್ಥಳಗಳಲ್ಲಿ ಇರಬೇಕಾಗಿರ್ತಕ್ಕಂಥ ವಸ್ತು ನಮ್ಮ ಕೈಗೆ ಸಿಕ್ಕಲಿಲ್ಲ ಅಂದರೆ ಅದನ್ನು ನಾವು ಅಭಾವ ಅಂತ ಕರೀತಕ್ಕಂಥದ್ದು. ಈ ಅಭಾವದಲ್ಲಿ ನಾಲ್ಕು ಭೇದಗಳಿವೆ. ಪ್ರಾಗಭಾವ, ಧ್ವಂಸಾಭಾವ, ಅತ್ಯಂತಾಭಾವ, ಅನ್ಯೋನ್ಯ ಭಾವ. ಪ್ರಾಗಭಾವ, ಧ್ವಂಸಾಭಾವ, ಅತ್ಯಂತಾಭಾವವನ್ನು ಸಂಸರ್ಗಾಭಾವ ಅಂತ ಕರೀತಾರೆ. ಸಂಸರ್ಗಾಭಾವದಲ್ಲಿ ಎರಡು ವಸ್ತುಗಳ ಸಂಸರ್ಗದ ಅಭಾವ ಇರತಕ್ಕಂಥದ್ದು. ಉದಾಹರಣೆ ಹೇಳಬೇಕು ಅಂದರೆ, ಈಗ ಕುಂಬಾರ ಮಡಕೆ ಮಾಡೋಕ್ಕೆ ಮುಂಚೆ ಮಣ್ಣಿನಲ್ಲಿ ಮಡಕೆಯ ಅಭಾವ ಇರುತ್ತೆ. ಈ ಅಭಾವ ಪ್ರಾಗಭಾವ ಅನಿಸುತ್ತೆ. ಅದೇ ಮಡಕೆ ಒಡೆದು ಹೋದ ಮೇಲೆ ಒಡೆದ ಚೂರುಗಳಲ್ಲಿ ಮಡಕೆಯ ಅಭಾವ ಇದೆ, ಹೌದಾ? ಈ ಅಭಾವಕ್ಕೆ ಧ್ವಂಸಾಭಾವ ಅಂತ ಕರೀತಾರೆ. ಅರ್ಥ ಆಯಿತು ಅಂದ್ಕೊಳ್ತೀನಿ. ಈಗ ಒಂದು ಮಡಕೆ ಮಾಡಬೇಕಾದ್ರೆ ಅದ್ರ ಮುಂಚೆ ಮಣ್ಣಿನಲ್ಲಿ ಮಡಕೆಯ ಅಭಾವ ಇತ್ತು, ಅದನ್ನು ಪ್ರಾಗಭಾವ ಅಂತಾರೆ. ಮಡಕೆ ಒಡೆದು ಹೋದ್ಮೇಲೆ ಒಡೆದ ಚೂರುಗಳಲ್ಲಿ ಮಡಕೆಯ ಅಭಾವ ಇರುತ್ತೆ, ಇದನ್ನು ಧ್ವಂಸಾಭಾವ ಅಂತ ಕರೀತಾರೆ. ಈಗ ಗಾಳಿಯ ರೂಪದಲ್ಲಿ ಅಭಾವ ಇರ್ತಕ್ಕ, ಗಾಳಿಯಲ್ಲಿ ರೂಪದ ಅಭಾವ ಇರ್ತದೆ, ಗಾಳಿನಲ್ಲಿ ರೂಪದ ಅಭಾವ ಇರುತ್ತೆ. ಅಂದರೆ ಭೂತ, ಭವಿಷ್ಯ, ವರ್ತಮಾನ ಎಂದೆಂದಿಗೂ ಗಾಳಿಗೆ ರೂಪದ ಅಭಾವದಲ್ಲಿ ಇರತಕ್ಕಂಥದ್ದು. ಈ ಅಭಾವ ಅತ್ಯಂತಾಭಾವ ಅನಿಸ್ತಕ್ಕಂಥದ್ದು. ಮಡಿಕೆ ಮತ್ತು ಗಾಳಿಪಟ ಎರಡೂ ಬೇರೆ ಬೇರೆ ವಸ್ತುಗಳು. ಮಡಿಕೆ ಪಟ ಆಗಲ್ಲ, ಪಟ ಮಡಿಕೆ ಆಗಲ್ಲ, ಪಟ ಘಟ ಆಗಲ್ಲ, ಆಯಿತಾ? ಅಂದರೆ ಒಂದು ಇನ್ನೊಂದಾಗಲ್ಲ, ಅದನ್ನೇ ಅನ್ಯೋನ್ಯಭಾವ ಅಂತ ಅನಿಸ್ಕೊಳ್ತಕ್ಕಂಥದ್ದು. ಒಂದು ಇನ್ನೊಂದಾಗಲಾಗದೇ ಇರ್ತಕ್ಕಂಥದ್ದನ್ನು ಅನ್ಯೋನ್ಯಭಾವ ಅಂತ ಹೇಳ್ತಾರೆ. ಅಂದರೆ ಈಶ್ವರ ಹಾಗೂ ಮೋಕ್ಷದ ವಿಷಯದಲ್ಲಿ ಹೇಳಬೇಕು ಅಂತಂದರೆ ವೈಶೇಷಿಕ ಮತ್ತು ನ್ಯಾಯ ಮತಗಳಲ್ಲಿ ಸಂಪೂರ್ಣವಾದ ಸಾಮ್ಯತೆ ಇದೆ ಅಂತ ಹೇಳಬಹುದು. ಇನ್ನು ನಾನು ಮುಂದೆ ಸಾಂಖ್ಯದರ್ಶನ ಮತ್ತು ಸಾಂಖ್ಯದರ್ಶನನು ತುಂಬ ನೀವು ಕೇಳಿರ್ತೀರ, ಮತ್ತು ಯೋಗ ದರ್ಶನ, ಇವೆರಡರ ಬಗ್ಗೆ ಹೇಳ್ತೀನಿ. ಆನಂತರ ನಿಮಗೆ ಮೀಮಾಂಸಾ ದರ್ಶನವನ್ನು ಪರಿಚಯ ಮಾಡಿಕೊಟ್ಟು ಆನಂತರ ನಾವು ಹೋಗೋಣ, ವೇದಾಂತ ದರ್ಶನಕ್ಕೆ ಹೋಗೋಣ. ಧನ್ಯವಾದಗಳು.